ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಶಾಂತ್ ಮತ್ತು ಆರಾಧನಾನ ಬಲಿ ತೆಗೆದುಕೊಳ್ಳೋಕೆ ಅಮ್ಮು ಸಿದ್ಧವಾಗ್ತಿದ್ದಾಳೆ. ಅಮ್ಮು ಪಿತೂರಿಗೆ ಇಲ್ಲಿ ಸುಶಾಂತ್ ಆರಾಧನಾ ಬಲಿ ಆಗ್ತಾರ ಅಥವಾ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ಗೆ ಅಮ್ಮು ಎಂಥ ಒಂದು ಸ್ಕೆಚ್ ಮಾಡಿದಾಳೆ ಅನ್ನೋ ಸತ್ಯ ಗೊತ್ತಾಗೇ ಬಿಡುತ್ತಾ? ಇಲ್ಲಿ ಸುಶಾಂತ್ಗೆ ಅಕ್ಕನ ಮೇಲೆ ಡೌಟ್ ಬಂದೇ ಬಿಡ್ತಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಅಂತೂ ಕೆಂಡಾಮಂಡಲ ಆಗಿದ್ದಾಳೆ. ನಮ್ಮ ಪ್ಲ್ಯಾನ್ ಫ್ಲಾಪ್ ಆಯಿತು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೀಗೆ ಆದರೆ ಖಂಡಿತ ನಾವು ಅಳೆದು ಹೋಗ್ತೀವಿ, ಅವಳ ಕೈ ಕೆಳಗಡೆ ನಾವು ಇರಬೇಕಾಗತ್ತೆ. ಈ ರೀತಿ ಆಳಂತರ ಬದುಕೋದು ಯಾರ ಜನ್ಮಕ್ಕೆ ಬೇಕು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಅಮ್ಮು? ಅಮ್ಮ ಸೇರಿಕೊಂಡು ಬಂದಿದ್ದಾರೆ, ಅಮ್ಮ ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಮಾಡಿದ್ರು, ನಿನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು, ಹಾಗಂತ ಈಗೇನು ಮಾಡೋಕ್ಕಾಗತ್ತೆ ಅಂದಾಗ, ಇಲ್ಲ ನಾನು ಏನಾದರೂ ಮಾಡೇ ಮಾಡ್ತೀನಿ, ಇದೇ ರೀತಿ ಸುಮ್ಮನೆ ಆಗಿಬಿಟ್ರೆ ಖಂಡಿತ ನಾವು ಅವಳ ಕೈ ಕೆಳಗಡೆ ಇರಬೇಕಾಗತ್ತೆ ಅಂತ ಬದುಕನ್ನು ಖಂಡಿತ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ, ಹೌದು ಅಮ್ಮು ನೀನು ಹೇಳೋದು ಕರೆಕ್ಟೆ, ಆದರೆ ನೀನು ಸಾಯಿಸೋದು ವಿಷ ಹಾಕೋದು ಅದೆಲ್ಲ ಮಾ ಕೂಡ ಮಾಡೋಕೆ ಹೋಗಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಮಾವ ಭಯ ಆಗ್ತಾ ಇದೆಯಾ, ಯಾಕೆ ಅಷ್ಟೊಂದು ಹೆದರಿಕೆನಾ ಅಂದಾಗ, ಅಯ್ಯೋ ನನಗೇನು ಹೆದರಿಕೆ ಇಲ್ಲ ಅಪ್ಪ, ಆದರೆ ಯಾಕೆ ರಿಸ್ಕು ಅಂತ ಹೇಳಿದೆ ಅಷ್ಟೆ, ನೀನು ಏನಾದರೂ ಮಾಡು ಅಮ್ಮು, ನಾನಂತೂ ನಿನ್ನ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಖಂಡಿತ ಮಾವ, ಸುಮ್ಮನೆ ಅಂತೂ ಇರೋಳು ಅಲ್ವೇ ಅಲ್ಲ, ಖಂಡಿತ ಆ ಆರಾಧನಾ ಕತೆನ ಮುಗಿಸ್ಲೇಬೇಕು. ಹೀಗೆ ಸುಮ್ಮನೆ ಇದ್ಬಿಟ್ರೆ ನಾನು ಸೋಲ್ತಾನೆ ಇರಬೇಕಾಗತ್ತೆ, ನಾನು ಸೋತು ಕೂತ್ಕೊಳ್ಳೋಳಲ್ಲ, ಆಗಿರೋ ಸೋಲನ್ನು ಕೂಡ ಸಹಿಸ್ಕೊಳ್ಳೋಳಲ್ಲ, ಖಂಡಿತ ಆರಾಧನಾ ಕತೆನ ಮುಗಿಸ್ತೀನಿ ಅಂತ ಹೇಳ್ತಿದ್ದಾಗೆ, ಏನು ಆರಾಧನಾ ಸಾಯಿಸೇ ಬಿಡ್ತೀಯ ಅಂದಾಗ, ಹೌದು, ಇನ್ನು ಆರಾಧನಾನ ಬದುಕ್ಸೋಕೆ ಹೇಗೆ ಸಾಧ್ಯ, ಯಾವುದೇ ಕಾರಣಕ್ಕೂ ಕೂಡ ಆರಾಧನಾನ ಬದುಕಿಸೋ ಮಾತೇ ಇಲ್ಲ. ನಿನ್ನೆ ಹಾಕಿದ ಸ್ಕೆಚ್ಚು ನಿನ್ನೆ ಅಜ್ಜಿಯಿಂದಾಗಿ ಅವರು ಬಚಾವಾಗಿರಬಹುದು, ಆದರೆ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ, ಮತ್ತೊಂದು ಮುಹೂರ್ತನ ಅವರಿಬ್ಬರಿಗೆ ಇಡಲೇಬೇಕು ಅಂತ ಅಮ್ಮು ಹೇಳ್ತಿದ್ರೆ, ತುಂಬ ದಿನ ಯಾಕೆ ಕಾಯಬೇಕು ಅಮ್ಮು, ಇವತ್ತು ಹೇಗೂ ಸುಶಾಂತ್ ಮತ್ತೆ ಆರಾಧನಾ ಮನೇಲಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಮಾವ, ಮನೇಲಿಲ್ವಾ, ಎಲ್ಲಿ ಹೋಗಿದ್ದಾರೆ ಅವರು ಅಂತ ಕೇಳ್ತಿದ್ರೆ, ವಟಾರ ಕರ್ಕೊಂಡು ಹೋಗಿದ್ದಾನೆ ಸುಶಾಂತ್ ಆರಾಧನಾನ, ಇದೇ ಸರಿಯಾದ ಟೈಮ್, ಈ ಸರಿಯಾದ ಟೈಮನ್ನೇ ಯೂಸ್ ಮಾಡಿಕೊಂಡು ಅಲ್ಲೇ ಅವ್ರ ಕತೆನ ಮುಗಿಸ್ಬಿಡು ಅಂತ ಹೇಳ್ತಿದ್ರೆ, ಹೌದು ಮಾವ, ಈ ಮನೇಲಂತೂ ಮುಗ್ಸೋಕ್ ಆಗೋದಿಲ್ಲ, ಯಾಕಂದ್ರೆ ಅಜ್ಜಿ ಇದ್ದಾರೆ, ಹೊರಗಡೆನೆ ಮುಗಿಸ್ಬೇಕು, ಹೇಗೋ ಅವರಿಬ್ರು ಹೊರಗಡೆ ಹೋಗಿದ್ದಾರೆ ಅಂದಮೇಲೆ ಇದೇ ಸರಿಯಾದ ಸಮಯ, ಖಂಡಿತ ಅವ್ರ ಕತೆಗೆ ಅಂತ್ಯ ಆಡೇ ಹಾಡ್ತೀನಿ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಮಹೇಶ ಇದಾನಲ್ಲ, ಖಂಡಿತವಾಗ್ಲೂ ಅವ್ನು ನಮ್ಗೆ ಸಹಾಯ ಮಾಡ್ತಾನೆ ಅಂದಾಗ ನನಗೆ ಮಹೇಶನ್ ಕೇಳೋಕೆ ಇಷ್ಟ ಇಲ್ಲ. ಅವನು ಇಷ್ಟು ದಿನ ಮಾಡಿದೆ ನೋಡಿದ್ರ ಅಲ್ವಾ, ಹೇಗೆಲ್ಲ ರಂಪ ರಾಮಾಯಣ ಮಾಡಿ ಹೇಗೆಲ್ಲ ಕುತ್ತಿಗೆಗೆ ತಂದಿಟ್ಟಿದ್ದ ಅಂತ. ಅಂದಮೇಲೆ ಅವನನ್ನು ನನ್ನ ಇದ್ರಲ್ಲಿ ಸೇರಿಸ್ಕೊಳ್ಳೋಕ್ಕಾಗಲ್ಲ ಅಂದಾಗ ಅವನು ಸಹಾಯ ಮಾಡಲಿಲ್ಲ ಅಂದರೆ ನಮ್ಗೆ ಯಾರೂ ಸಹಾಯ ಮಾಡಲ್ಲ ಅಮ್ಮು, ಅದಕ್ಕೋಸ್ಕರ ನಾವು ಅವನ ಹೆಲ್ಪನ್ನು ತಗೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಶಾಂತ್ ಆರಾಧನಾ ಕಣ್ಣಿಗೆ ಬಟ್ಟೆ ಕಟ್ಟಿದ್ದೆ ಒಂದು ಜಾಗ ಕರ್ಕೊಂಡು ಹೋಗಿದ್ದಾರೆ. ಅದು ಬೇರೆ ಯಾವುದೇ ಜಾಗ ಅಲ್ಲ, ಆರಾಧನಾ ಹುಟ್ಟಿ ಬೆಳೆದಂತಹ ವಟ್ಟಾರ. ಈ ಕಡೆ ಯಾವ ಜಾಗ ಹೇಳಿ ಅಂತಂದ್ರೆ ಕಣ್ಣಿಗೆ ಬಟ್ಟೆ ಕಟ್ಟು ಕರ್ಕೊಂಡು ಬಂದಿದ್ರ, ಕಣ್ಣಿಗೆ ಬಟ್ಟೆ ತೆಗೀರಿ ಅಂದಾಗ ಇಲ್ಲ ನೀವು ಗೆಸ್ ಮಾಡಬೇಕು ಅಂತ ಸುಶಾಂತ್ ಹೇಳ್ತಿದ್ದಾರೆ.
ಸುಶಾಂತ್ ಆರಾಧನಾನ ವಟ್ಟಾರ ಕರ್ಕೊಂಡು ಹೋಗ್ತಿದ್ದಾಗೆ ಅಜ್ಜಿ ಇರ್ತಾರೆ. ಅಜ್ಜಿಗಂತೂ ಇವ್ರನ್ನ ನೋಡಿ ಖುಷಿ ಆದ್ರೆ ಶ್ ಮಾತಾಡಬೇಡಿ ಅಂತ ಸನ್ನೆ ಮಾಡ್ತಾರೆ. ನಂತರ ರೇವತಿ ಅವರ ಫ್ರೆಂಡು ಮತ್ತು ಅವ್ರ ಗಂಡ ಎಲ್ಲರೂ ಬರ್ತಾರೆ. ಹಾಗೆ ಆರಾಧನಾ ಮತ್ತು ಸುಶಾಂತ್ ಫ್ರೆಂಡ್ ಕೂಡ ಬರ್ತಾರೆ. ಎಲ್ರಿಗೂ ಕೂಡ ಸೈಲೆಂಟ್ ಆಗಿರ್ಲಿಕ್ಕೆ ಹೇಳ್ತಾರೆ ಸುಶಾಂತ್. ನಂತರ ರೇವತಿಯವರು ಬರ್ತಿದ್ದಾಗೆ ಮಗಳು ಅಳಿಯನ್ನ ನೋಡಿ ತುಂಬ ಖುಷಿ ಪಡ್ತಿದ್ದಾರೆ. ಅವರನ್ನು ಕೂಡ ತಡೆದು ಹೇಳಿ ಆರಾಧನಾ ಅವರೇ ಕೊನೆ ಚಾನ್ಸ್ ಕೊಡ್ತಿದ್ದೀನಿ, ಎಲ್ಲ ಕರ್ಕೊಂಡು ಬಂದಿದ್ದೀನಿ ಅಂತ ಅಂದಾಗ ನಿಜವಾಗ್ಲೂ ನನಗೆ ಗೊತ್ತಾಗ್ತಿಲ್ಲ ಎಲ್ಲೋ ಕರ್ಕೊಂಡು ಬಂದಿದ್ರ ಅಂತ ಆರಾಧನಾ ಹೇಳ್ತಿದ್ದಾಗೆ ಈ ಕಡೆ ಸುಶಾಂತ್ ಕಣ್ಣಿಗೆ ಹಾಕಿರೋ ಬಟ್ಟೆ ತೆಗಿತಾನೆ. ತೆಗೆದ ತಕ್ಷಣ ವಟಾರನ ನೋಡಿದೆ ಆರಾಧನೆಗೆ ಫುಲ್ ಖುಷಿ ಆಗ್ತದೆ. ಅಮ್ಮನ್ನ ನೋಡಿ ಫುಲ್ ಖುಷಿ ಪಡ್ತಿದ್ದಾಳೆ, ಅಪ್ಕೋತಾಳೆ. ಮಹೇಶ್ ಅವ್ರು ಕೂಡ ಇದ್ದಾರೆ. ನಂಗೆ ತುಂಬ ಖುಷಿ ಆಗ್ತದೆ ಅಪ್ಪ ನನ್ನ ಮಗಳನ್ನ ಕರ್ಕೊಂಡು ಬಂದಿರೋದು ಅಂತಿದ್ರೆ ರೇವತಿ ಅವರ ಫ್ರೆಂಡ್ ಕೂಡ ಹೌದು. ರೇವತಿ ಅಕ್ಕ ಹೇಳ್ತಿದ್ರು ನನ್ನ ಮಗಳನ್ನ ಮದುವೆ ಆದ ನಂತರ ಕರಿಬೇಕಿತ್ತು, ಆದರೆ ನನ್ನ ಮಗಳು ಮನೆಗೆ ಬರಲ್ವಲ್ಲ ಅಂತ ತುಂಬ ನೊಂದ್ಕೋತಾ ಇದ್ರು ಸುಶಾಂತ್. ಇವತ್ತು ನೀನು ಕರ್ಕೊಂಡು ಬಂದಿರೋದು ಅವ್ರಿಗೆ ತುಂಬಾ ಖುಷಿ ಆಗಿದೆ, ಒಳ್ಳೆ ಕೆಲಸನೇ ಮಾಡಿದ್ಯಾ ಅಂತ. ಈ ಕಡೆ ಪಾಪ ಆರಾಧನಾ ಅವ್ರಿಗೂ ಕೂಡ ಮನೆಗೆ ಬರಬೇಕು ಅಂತ ಆಸೆ ಇರತ್ತಲ್ವ. ನಮ್ಮ ನಮ್ಮ ಮೇಲಿರೋ ವಿಷಯಕ್ಕೆ ಪಾಪ ಅಮ್ಮ ಮಗಳನ್ನ ದೂರ ಮಾಡೋದು ನಂಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಹೇಶ್ ಅವರಂತೂ ಫುಲ್ ಏನೂ ಮಾತಾಡದೆ ಹಾಗೆ ನಿಗಿ ನಿಗಿ ಕೆಂಡ ಕಾರ್ತಿದ್ರೆ ಈ ಕಡೆ ರೇವತಿ ಅವ್ರಿಗೆ ಏನೋ ಬಂದಿದ್ದಾಳಲ್ವ ಕರ್ಕೊಂಡು ಒಳಗಡೆ ನಡಿ ಅಂತ ಹೇಳ್ತಿದ್ದಾರೆ. ನಂತರ ರೇವತಿಯವರು ಮಗ ಮತ್ತು ಮಗಳು ಮತ್ತು ಅಳಿಯನ್ನ ಒಳಗಡೆ ಕರ್ಕೊಂಡು ಹೋಗಿ ಉಪಚರಿಸ್ತಿದ್ದಾರೆ. ಈ ಕಡೆ ಕರ್ಜಿಕಾಯಿ ಮಾಡಿದ್ದೆ ತಗೋ ಗಣಪತಿ ಹಬ್ಬಕ್ಕೆ ಅಂತ ಹೇಳಿ ಕೊಡ್ತಾರೆ ಅಜ್ಜಿ ಮತ್ತು ರೇವತಿ ಅವರ ಫ್ರೆಂಡ್ ಎಲ್ಲ ವಟಾರದವರು ಕೂಡ ಒಂದೊಂದು ತಿಂಡಿನ ತಂದರೆ ಏನಿದೆಲ್ಲ ಅಂತ ಹೇಳಿದಾಗ ಚಕ್ಲಿ ನುಪ್ಪಿಟ್ಟು ಎಲ್ಲ ಮಾಡಿದ್ವಿ ಅದಕ್ಕೆ ತೊಗೊಂಡು ಬಂದ್ವಿ ಅಂತ ಹೇಳಿ ಕೊಡ್ತಿದ್ದಾರೆ. ಅದರ ನಡುವೆ ಈ ಕಡೆ ಅಮ್ಮು ಕಾಲ್ ಮಾಡೋದಿಲ್ಲ ಮಹೇಶ್ಗೆ ಅಂತ ಗಣಪತಿ ಅಂಕಲ್ಗೆ ಹೇಳ್ತಿದ್ರೆ, ನೀನು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಕೆಲಸ ಆಗೋದಿಲ್ಲ, ಅವ್ನು ನಿಜವಾಗ್ಲೂ ನಮ್ಗೆ ಸಹಾಯ ಮಾಡ್ತಾನೆ, ಅವ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಸಹಾಯ ಮಾಡೋಕ್ಕಾಗಲ್ಲ, ಯಾಕಂದರೆ ಅವನಿಗೂ ಕೂಡ ಆರಾಧನಾ ಅಂದರೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಇನ್ನೇನು ಮಾಡೋಕ್ಕಾಗತ್ತೆ, ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ಹೇಳಿ ಇಲ್ಲಿ ಅಮ್ಮು ಮಹೇಶ್ಗೆ ಕಾಲ್ ಮಾಡ್ತಾರೆ. ಮಹೇಶ್ ಒಳಗಡೆ ಇದ್ದು ಟೇಬಲ್ ಮೇಲೆ ಫೋನ್ ಇರತ್ತೆ, ಅಮಲ ಅನ್ನೋ ನಂಬರ್ ಬರುತ್ತೆ. ಅದನ್ನು ನೋಡಿದೆ ಸುಶಾಂತ್ಗೆ ಶಾಕ್ ಆಗತ್ತೆ. ಫೋನ್ ತಗೊಂಡು ಮಹೇಶ್ ಅವರು ಹೊರಗಡೆ ಹೋಗ್ತಾರೆ. ಅಕ್ಕ ಯಾಕೆ ಇವ್ರಿಗೆ ಮಾಡಿದ್ದಾರೆ ಮಹೇಶ್ ಸರ್ಗೆ ಅಂತ ಅನ್ಕೊಂಡಿದ್ದೆ ಆರಾಧನಾ ಅವರೇ, ಅಕ್ಕ ಯಾಕೆ ಇವ್ರಿಗೆ ಕಾಲ್ ಮಾಡಿದ್ದಾರೆ ಅಂದಾಗ ಆರಾಧನಾ ನನಗೂ ಗೊತ್ತಿಲ್ಲ ಅಂತಾಳೆ. ಆದರೆ ಮನಸ್ಸಲ್ಲಿ ಅವಳು ಆಲೋಚನೆ ಮಾಡ್ತಾಳೆ, ಅವತ್ತೂ ಕೂಡ ನಿಮ್ಮಪ್ಪ ದುಡ್ಡುಗೋಸ್ಕರ ಮಗಳು ಬದುಕನ್ನೇ ಹಾಳು ಮಾಡೋಕೆ ದುಡ್ಡನ್ನು ತಗೊಂಡಿದ್ದ, ಅವನು ಮಗಳು ಬದುಕನ್ನ ಹಾಳು ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದು ಅಂತ ಹೇಳಿದ ಮಾತುಗಳು ಆರಾಧನಾಗೆ ನೆನಪಾಗತ್ತೆ. ನಂತರ ಮಹೇಶ್ ಅವರು ಹೋಗಿದ್ದೆ, ಏನು ನನ್ನ ನೆನ್ಸ್ಕೊಂಡು ಕಾಲ್ ಮಾಡಿಬಿಟ್ಟಿದ್ರಾ, ನಿಮ್ಮ ನಂಬರ್ನೇ ಡಿಲೀಟ್ ಮಾಡಿಬಿಟ್ಟಿದ್ದೆ ನಾನು ಅಂತ ಹೇಳ್ತಿದ್ರೆ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ನಿನ್ನ ಹತ್ರ ಒಂದು ಕೆಲಸ ಆಗಬೇಕಿತ್ತು ಅದಕ್ಕೆ ಅಂದಾಗ ಏನು ನಿಮಗೆ ಕೆಲಸ ಮಾಡ್ಕೊಡೋದಾ, ಯಾಕೆ ಕೈಗೆ ಚಿಪ್ ಕೊಡಲಿ ಅಂತಾನ ಅಂದಾಗ ಇಲ್ಲ ಆ ರೀತಿ ಆಗೋದಿಲ್ಲ, ಸರಿಯಾಗಿ ಸೆಟಲ್ಮೆಂಟ್ ಆಗುತ್ತೆ, ನಿನ್ನ ಕೆಲಸ ಮುಗಿದ ತಕ್ಷಣ ನಿನ್ಗೆ ಏನು ಸೇರಬೇಕು ಕೂಡ ಅದು ಬಂದು ಸೇರುತ್ತೆ ಅಂತಿದ್ದಾರೆ.
ಏನು ವಿಷಯ ಅಂದಾಗ, ಆರಾಧನಾ ಕತೆನ ಮುಗಿಸ್ಬೇಕು ಅಂದಾಗ ಸೂಪರ್ ಆಗಿದೆ ಪ್ಲಾನ್, ಆದರೆ ನಾನು ಸಿಕ್ಕಾಕೊಳ್ಳಲ್ಲ ಅಲ್ವಾ ಅಂದಾಗ, ನಾನು ನೀವೆಲ್ಲ ಒಂದೇ ಗುಂಪು ಅಂದಮೇಲೆ ನಮ್ಮ ಟೀಮ್ನ ನಾನು ಬಿಟ್ಕೊಡ್ತೀನ ಅಂತ ಅಮ್ಮು ಹೇಳಿದಾಗ, ಖಂಡಿತ ನನ್ಗೆ ಯಾವತ್ತಿದ್ರೂ ಕೂಡ ಆರಾಧನಾ ವಿರುದ್ಧ ಶತ್ರುಗಳು ಯಾರಿರ್ತಾರೋ ನಾನು ಯಾವತ್ತಿದ್ರೂ ಕೂಡ ಅವ್ರ ಪರನೇ ಅಂತ ಮಹೇಶ್ ಹೇಳ್ತಾರೆ. ಫೈನಲಿ ಇಲ್ಲಿ ಅಮ್ಮುಗೆ ಖುಷಿ ಆಗತ್ತೆ, ಮಹೇಶ್ ಒಪ್ಕೋತಾರೆ. ಮಹೇಶ್ ಒಪ್ಕೊಂಡ ಅಂದಾಗ ನಾನು ಹೇಳಿರ್ಲಿಲ್ವಾ ಅಮ್ಮು, ಮಹೇಶ್ ಒಪ್ಕೊಂಡೇ ಒಪ್ಕೋತಾನೆ ಅಂತ ಅಂತ ಹೇಳ್ತಿದ್ದಾರೆ. ಆ ಕಡೆ ಮಹೇಶ್ ಕೂಡ ಇನ್ನು ಆರಾಧನಾ ಕತೆ ಮುಗಿಸೋದೆ ಅಂತ ಅನ್ಕೊಂಡು ಸಿದ್ಧವಾಗಿದ್ದಾರೆ. ಆತ ಕಡೆ ರೇವತಿಯವ್ರಿಗೆ ರೇವತಿಯವ್ರ ಮುಂದೆ ಸುಶಾಂತ್ ಆರಾಧನಾಗೆ ಒಂದು ಖುಷಿ ಖುಷಿ ವಿಷಯನ ಹೇಳ್ತಿದ್ದಾರೆ. ಆರಾಧನಾ ಅವರೇ, ನಿಮ್ಗೊಂದು ಖುಷಿ ವಿಷಯ ಇದೆ. ಅಂತರ್ಪಟ ಕಂಪ್ನಿನ ನೀವು ಮತ್ತೆ ಶುರು ಮಾಡ್ತಿದ್ರ ನಿಮ್ಮ ಕನಸಿಗೆ ರೆಕ್ಕೆ ಬರ್ತದೆ ಅಂದಾಗ, ಇಲ್ಲ ರಾಜ್, ದಯವಿಟ್ಟು ಇದಕ್ಕೆ ನನಗೆ ಫೋರ್ಸ್ ಮಾಡಬೇಡಿ. ಮನೇಲಿ ನನ್ನದೇ ಆದ ಕರ್ತವ್ಯ ಜವಾಬ್ದಾರಿಗಳಿದೆ, ಅತ್ತೆ ಮನಸ್ಸಿಗೆ ನೋವಾಗತ್ತೆ, ಹಾಗಾಗಿ ನಾನು ಮನೆ ಕೆಲಸ ನೋಡ್ಕೊಂಡಿರ್ತೀನಿ, ಮನೆ ಜವಾಬ್ದಾರಿ ನೋಡ್ಕೊಂಡಿರ್ತೀನಿ ಅಂತ ಹೇಳಿದಾಗ, ಅಯ್ಯೋ ನಾನು ಪೂರ್ತಿ ಮಾತನ್ನು ಕೇಳಲೇ ಇಲ್ವಲ್ಲ, ನಾನು ಇಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೆ ಈ ಸರ್ಪ್ರೈಸ್ ಕೊಡಬೇಕು ಅಂತ. ಈ ಮಾತನ್ನು ಬೇರೆ ಯಾರೂ ಅಲ್ಲ ಹೇಳಿದ್ದು, ನಿಮ್ಮತ್ತೆ ಅಂದರೆ ನಮ್ಮಮ್ಮ. ಆರಾಧನಾ ಅಂತರ್ಪಟ ಕನಸನ್ನ ಇಟ್ಕೊಂಡಿದ್ಲು, ಅವಳ ಕನಸು ನನ್ಸಾಗಬೇಕು ಅಂತ. ಅವ್ರು ಹೇಳಿದ್ದನ್ನೇ ನಾನು ನಿಮಗೆ ಹೇಳ್ತಿರೋದು ಅಂದಾಗ, ನಿಜವಾಗ್ಲೂ ಹೇಳ್ತಿದ್ರು ಸುಶಾಂತ್, ಅತ್ತೆ ಹೇಳಿದ್ದ ಈ ಮಾತನ್ನ ಅಂದಾಗ, ನಾನೇ ಯಾಕೆ ಸುಳ್ಳು ಹೇಳಿ ಹೇಳಿ ನಿಜವಾಗ್ಲೂ ಹೇಳ್ತಿದ್ದೀನಿ, ಅಮ್ಮನೇ ಈ ಮಾತನ್ನ ಹೇಳಿದ್ದು, ನನ್ನ ಸೊಸೆ ಕನಸು ನನ್ಸಾಗಬೇಕು, ಅವಳು ಕಾಲ್ ಮೇಲೆ ನಿಂತ್ಕೊಂಡು ಅವಳು ಅಂದ್ಕೊಂಡಿದ್ದನ್ನು ಸಾಧಿಸ್ಬೇಕು ಅಂದಾಗ, ನಿಜವಾಗ್ಲೂ ಇಂಥ ಅತ್ತೆ ಮಾವನ್ನ ಪಡೆದಿರೋ ನಾನೇ ಪುಣ್ಯವಂತೆ ಅಂತ ಹೇಳ್ತಿದ್ದಾಳೆ ಆರಾಧನಾ. ನಂತರ ನೀವಿಬ್ಬರು ತಿರ್ಗಾಡ್ಕೊಂಡು ಬನ್ನಿ, ಅಷ್ಟ್ರಲ್ಲಿ ನಾನು ಅಡುಗೆ ಮಾಡ್ತೀನಿ ಅಂತ ರೇವತಿಯವ್ರು ಕೂಡ ಹೋಗ್ತಾರೆ. ನಂತರ ಸುಶಾಂತ್ ಮತ್ತೆ ಆರಾಧನಾ ವಟ್ಟಾರ ಸುತ್ತಾಕೊಂಡು ಬರೋಣ ಅಂತ ಹೊರಗಡೆ ಬರ್ತಾರೆ. ಹೌದು ಮಹೇಶ್ ಸರ್ ಎಲ್ಲಿ ಅಂತ ಹೇಳಿದಾಗ ಗೊತ್ತಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ಅಕ್ಕ ಯಾಕೆ ಮಹೇಶ್ ಸರ್ಗೆ ಕಾಲ್ ಮಾಡಿದ್ಲು ಅಂದಾಗ, ಅದೇ ಅವರನ್ನ ಕೆಲ್ಸಕ್ಕೆ ಸೇರಿಸಿದ್ದೆ ಮಲ ಅದಕ್ಕೆ ಅಲ್ವಾ, ಅದೇ ವಿಷಯ ಏನೋ ಇರ್ಬೋದು, ಅದಕ್ಕೆ ಕಾಲ್ ಮಾಡಿರ್ಬೋದು ಅಂತಾರೆ. ಆದರೆ ಅಮ್ಮು ಬಗ್ಗೆ ಆರಾಧನಾಗೆ ಈ ಕಡೆ ಸಾವಿತ್ರಿ ಅವ್ರು ಕೂಡ ಅಜ್ಜಿ ಜೊತೆ ಮಾತಾಡ್ತಿದ್ದಾರೆ. ಅಮ್ಮ ಹೇಗಿದ್ಯಾ ಅಂತೆಲ್ಲ, ನೀನು ಚೆನ್ನಾಗೇ ಇದೆಯಾ, ಆದರೆ ಮಗಳಾಗಿ ವಿಚಾರಿಸ್ಕೋಬೇಕಲ್ವಾ ಅಂತ ಹೇಳ್ತಿದ್ರೆ ನಾನು ಚೆನ್ನಾಗಿದ್ದೀನಿ. ಹೌದು ಸುಶಾಂತ್ ಮತ್ತೆ ಆರಾಧನಾ ಹೋದವ್ರು ಇನ್ನೂ ಬರ್ಲಿಲ್ವಾ ಅಂದಾಗ, ಅವ್ನು ಎಲ್ಲಿ ಹೋಗಿದ್ದಾನೆ ಹೇಳು, ಅಮ್ಮು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತಿದ್ಲು ಅಂದೆ, ಅದಕ್ಕೆ ನಾನು ವಟಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ವಟಾರ ಕರ್ಕೊಂಡು ಹೋಗಿದ್ದಾನೆ ತವರು ಮನೆಗೆ ಅಂದಾಗ, ನಾನೇ ಹೇಳಬೇಕು ಅಂತಿದ್ದೆ, ನನ್ನ ಮೊಮ್ಮಗನೇ ಕರ್ಕೊಂಡು ಹೋಗ್ತಿದ್ದಾನೆ, ಖುಷಿ ಆಗ್ತದೆ ಅಂತಾರೆ. ಆದರೆ ಅಜ್ಜಿಗೂ ಕಾಣ್ದಾಗೆ ಇಲ್ಲಿ ಅಮ್ಮು ಒಂದು ದೊಡ್ಡ ಸ್ಕೆಚ್ಚನ್ನ ಮಾಡಿದಾಳೆ. ಸುಶಾಂತ್ ಆರಾಧನನ ಪ್ರಾಣನೇ ತೆಗೆದುಕೊಳ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಏನಾಗತ್ತೆ, ಯಾವ ರೀತಿ ಇರುತ್ತೆ ಕ್ಲೈಮ್ಯಾಕ್ಸ್ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದು.